ಚಿನ್ನನೇ ಅದು. ಓ.
Hi all, welcome back to my new vlog. ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಡೇ ಬಂದು ಬುಧವಾರ, ವೆಡ್ನೆಸ್ಡೇ. ಇವತ್ತು ಡೇ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಹಸ್ಬೆಂಡು birthday. ಈಗಾಗಲೇ ಅರ್ಲಿ ಮಾರ್ನಿಂಗು 6:40 ಆಗ್ತಾ ಬರ್ತಾಯಿದೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದೆ, ಮಕ್ಕಳಿದ್ದು ಸ್ನಾನ ಮಾಡ್ತಾಯಿದ್ದಾರೆ. ಹಸ್ಬೆಂಡ್ಗಿನ್ನೂ ಅವರ birthday ಇವತ್ತು, ಅವ್ರಿಗೆ ಗೊತ್ತೇ ಇಲ್ಲ ಅವರ birthday ಇರೋದು. ಸರ್ಪ್ರೈಸಾಗಿ ನಾನೀಗ ವಿಶ್ ಮಾಡ್ತೀನಿ. ಬನ್ನಿ, ಇವತ್ತಿನ ಡೇ ವ್ಲಾಗು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಯಾವ ಥರ ಇರುತ್ತೆ, ಹಸ್ಬೆಂಡ್ birthday ದಿವಸ ನಮ್ಮ ಮನೆಯಲ್ಲಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ. ಆ್ಯಕ್ಚುಲಿ ಅವ್ರಿಗೆ ಸೆಲೆಬ್ರೇಷನ್ ಅನ್ನೋದೇ ಇಷ್ಟ ಆಗಲ್ಲ. ನೋಡೋಣ ಬನ್ನಿ, ಈಗ ವಿಶ್ ಮಾಡ್ತೀನಿ, ಯಾವ ಥರ ಶಾಕ್ ಆಗ್ತಾರೆ ಅವರು ಅಂದ್ಬಿಟ್ಟು. ಬ್ರೇಕ್ಫಾಸ್ಟು ಕೂಡ ಏನು ಮಾಡಿದ್ದೀನಿ ನೋಡಿಸ್ತೀನಿ ಬನ್ನಿ.
ಎಸ್, ಬ್ರೇಕ್ಫಾಸ್ಟ್ಗೆ ನಮ್ಮ ಮನೆಯಲ್ಲಿ ಖಾರ ಪೊಂಗಲ್ಲು ಹಾಗೆ ಮೊಸರು ಬಜ್ಜಿ. ನಾನು ಚಟ್ನಿಗಿಂತ ನಮ್ಮ ಮನೇಲಿ ಎಲ್ಲರೂ ಇದನ್ನು ಇಷ್ಟಪಡ್ತಾರೆ. ನೀವು ಕೂಡ ಎಲ್ಲ ಮೊಸರು ಬಜ್ಜಿ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಸಖತ್ತಾಗಿರುತ್ತೆ. ಬನ್ನಿ ಈಗ ಹಸ್ಬೆಂಡ್ಗೆ ವಿಶ್ ಮಾಡೋಣ.
ಆಯ್ತು ಚಿನ್ನಮ್ಮ, ಇವತ್ತು ನಿನ್ಗೊಂದು ವಿಷಯ ಗೊತ್ತಿಲ್ಲ, ನಿನ್ನ birthday.
ಓ ದೇವ್ರ.
Happy birthday. ನಿಜ ಹೇಳ್ಬೇಕು ಇವತ್ತು.
Happy birthday childrens.
ನಿಜ ಹೇಳ್ಬೇಕು ಇವತ್ತು ನಿನ್ಗೆ ಎಷ್ಟು ವರ್ಷ, ನಿಜ ಕರೆಕ್ಟಾಗಿ ಹೇಳು.
<laughs> 42 running. 42.
ಕರೆಕ್ಟಾಗಿ ಹೇಳಿದ್ದಾರೆ ನಮ್ಮ ಯಜಮಾನ್ರಿಗೆ 42 years.
Happy birthday children. Thank you, thank you.
ಹುಟ್ಟಿದ ಹಬ್ಬದ ದಿವಸ ಎಣ್ಣೆ ಸ್ನಾನ ಮಾಡಬೇಕು ಅಂತಾರಲ್ವಾ, ಇದೇನಾ? ಮನೆಯಲ್ಲಿ birthday ಹುಟ್ಟಿದ ಹಬ್ಬದ ದಿವಸ ಎಣ್ಣೆ ಸ್ನಾನ ಮಾಡ್ತಾರೆ. ಹಂಗೆ ಇವತ್ತು ನಮ್ಮ ಯಜಮಾನ್ರಿಗೂ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡ್ತಾ ಇದ್ದೀನಿ.
ಎಸ್, ನನ್ನ ವೀವರ್ಸ್ ಎಲ್ಲ ಯಾರಿದ್ದೀರಾ ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ನಾನು ಅಂದ್ಕೊಂಡಿರೋದು. ನೀವು ಕೂಡ ಶುಭ ಹಾರೈಕೆಯನ್ನು ಹಾರೈಸಿ ನಮ್ಮ ಯಜಮಾನ್ರಿಗೆ. ಹೀಗೆ ಅವರು ಖುಷಿ ಖುಷಿಯಿಂದ 100 ವರ್ಷದ ಹುಟ್ಟುಹಬ್ಬನ ಸೆಲೆಬ್ರೇಷನ್ ಮಾಡಿಕೊಂಡು ಅವ್ರು ಅಂದ್ಕೊಂಡಿರೋ ಸಕ್ಸಸ್ನೆಲ್ಲ ಕಾಣಬೇಕು ಅಂತ ನನ್ನ ಮಾರ್ನಿಂಗ್ ಪ್ರೊಸೀಜರ್ ಎಲ್ಲ ಮುಗೀತು. ಬನ್ನಿ ಈಗ ಫ್ರೆಶ್ ಅಪ್ ಆಗಿ ಬರ್ತೀವಿ.
ನೋಡಿ, ಫೈನಲಿ ಎಣ್ಣೆ ಎಲ್ಲ ಇಟ್ಟಿದ್ದಾಯ್ತು ಯಜಮಾನ್ರಿಗೆ. ಈಗ ಎಣ್ಣೆ ಸ್ನಾನ ಮಾಡ್ಬೇಕು ಅವರು. ಈಗ ಸ್ನಾನ ಎಲ್ಲ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿ ಇವತ್ತಿನ ವ್ಲಾಗ್ ಯಾವ ತರ ಇರುತ್ತೆ ಅಂತ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನಮ್ಮ ಯಜಮಾನ್ರ birthday ದಿವಸ ಯಾವ ತರ ಸೆಲೆಬ್ರೇಷನ್ ಎಲ್ಲ ಏನಿಲ್ಲ, ನಾರ್ಮಲ್ ಆಗೇ ಇರುತ್ತೆ.
ಆದ್ರೂ ಒಂದು ಪುಟ್ಟದಾಗೆ ಒಂದು ವ್ಲಾಗ್ನ ಮಾಡ್ತಾ ಇದೀನಿ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಏನ್ ಗಿಫ್ಟ್ ಕೊಡ್ತೀನಿ ಅಂತಾನು ನೋಡಿ. ಹಾಗೆ ಬಟ್ಟೆ ಎಲ್ಲ ಆಲ್ರೆಡಿ ಆನ್ಲೈನ್ ಅಲ್ಲಿ ಎಲ್ಲ ಬುಕ್ ಮಾಡ್ಕೊಂಡ್ಬಿಟ್ಟಿದೀನಿ. ಇವ ಎಷ್ಟು ಬಟ್ಟೆ ಬುಕ್ ಮಾಡ್ಕೊಂಡಿದ್ದಾರೆ, ಅದ್ರಲ್ಲಿ ಯಾವ ಬಟ್ಟೆ ಹಾಕೊಬೇಕು ಅಂತ ಸೆಲೆಕ್ಷನ್ ಇನ್ನೂ ಮಾಡಿಲ್ಲ, ಮಾಡ್ತೀನಿ, ಅದು ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಮ್ಮ ಯಜಮಾನ್ರ ಫ್ರೆಂಡ್ಸ್ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಗೆ ಎಲ್ಲಿವರೆಗೂ ರೀಚ್ ಆಗಿದೆ ಅಂತ ನನಗೆ ಗೊತ್ತಾಗ್ಬೇಕು ಅಂದ್ರೆ ಅವ್ರಿಗೆ birthday ವಿಶ್ ನ ಕಮೆಂಟ್ ಸೆಕ್ಷನ್ ಯಾವಾಗೂ ಓಪನ್ ಇರುತ್ತೆ, ಕಮೆಂಟ್ ಮಾಡಿ ನಮ್ಮ ಯಜಮಾನರಿಗೆ birthday ವಿಶಸ್ ಎಲ್ಲಾರು ತಿಳಿಸಿ ಅಂತ ಕೇಳ್ತಾ ಈ ವ್ಲಾಗ್ ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
Hi all, welcome back to our channel. ನೋಡಿ ಗೈಸ್, ಹಸ್ಬೆಂಡು ನಾನೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಅವರು ಫ್ರೆಶ್ ಅಪ್ ಆಗಿ ದೇವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡ್ರು. ಈಗ ಸ್ವಲ್ಪ ಹೊರಗಡೆ ಹೋಗೋಣ, ಅವ್ರ birthday ದಿವಸ ಏನಾದರೂ shopping ಮಾಡ್ಕೊಂಬರೋಣ, ಅವ್ರಿಗೂ ಏನಾದರೂ ಕೊಡ್ಸೋಣ ಅಂತ ಹೊರಡ್ತಾ ಇದ್ದೀವಿ. ನೋಡೋಣ ಏನೆಲ್ಲ ತೊಗೊಳ್ಬೇಕು ಗೊತ್ತಿಲ್ಲ, ಇನ್ನು ಮಕ್ಕಳಿಗೆಲ್ಲ shopping ಮಾಡಬೇಕು. ಏನಕ್ಕೆ ಅಂತ ಹೋಗ್ತಾ ಹೋಗ್ತಾ ದಾರಿಯಲ್ಲಿ shopping ಮಾಡುವಾಗೇನೆ ಮಾತಾಡೋಣ, ಟೈಮ್ ವೇಸ್ಟ್ ತುಂಬಾ ಮಾಡೋದು ಬೇಡ, ಯಾಕಂದರೆ ಟೈಮ್ ತುಂಬ ಕಡಿಮೆ ಇದೆ ನನಗೆ. ಬನ್ನಿ ಹೊರಡ್ತಾ ಇದೀವಿ, ಈಗ ಹೊರಡೋಣ.
ಏನ್
ನೋಡಿ ಹೇಗಿದೆ ನಮ್ಮ Bangalore ಟ್ರಾಫಿಕ್ಕು. ದಿನ ಜರ್ನಿ ಮಾಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ. ನೋಡಿ ಯಾವ ತರ ಎಷ್ಟೆಲ್ಲ ಕಷ್ಟ ಪಡ್ತಾರೆ ನಮ್ ಜನ. ಫುಲ್ ಟ್ರಾಫಿಕ್ ಇದೆ, ಡೈಲಿ ಓಡಾಡೋರಿಗಂತೂ ತುಂಬಾನೇ ಕಷ್ಟ. ಈ ರೂಟ್ ಬಂದು ಯಲಹಂಕ ಟು ಮೇಕ್ರಿ ಸರ್ಕಲ್ ಹೆಬ್ಬಾಳ ರೂಟಲ್ಲಿ ಹೋಗ್ತಾ ಇದೀವಿ. ನೋಡಿ ತುಂಬಾ ಟ್ರಾಫಿಕ್. ನಾವು ಕೂಡ ಕಾರಲ್ಲಿ ಬರ್ಬೇಕು ಅನ್ಕೊಂಡ್ವಿ, ಬೈಕಲ್ಲಿ ಹೋಗೋದೇ ತುಂಬಾ ಕಷ್ಟ. ಇನ್ನ ಕಾರ್ ತಂದ್ರೆ ಈ ಟ್ರಾಫಿಕ್ ಅಲ್ಲಿ ನಾವು ಹೋಗೋಷ್ಟಕ್ಕೆ ಹಾಫ್ ಅನ್ ಅವರ್ ಆಗೋದು 2 ಅವರ್ಸ್ ಆಗುತ್ತೆ.
ನೋಡಿ ಫೈನಲಿ ಸಿಟಿಗೆ ಬಂದು ರೀಚ್ ಆದ್ವಿ. ಹಸ್ಬೆಂಡಿಗೆ ಸ್ವಲ್ಪ ಶಾಪಲ್ಲಿ ಕೆಲಸ ಇದೆ, ಮುಗಿಸ್ಕೊಂಡು ಆಮೇಲೆ shopping ಹೋಗೋಣ ಅಂತ ನಾನು ಕೂಡ ಜೊತೆಯಲ್ಲೇ ಇದೆಲ್ಲ ಕೆಲಸ ಮುಗಿಸ್ಕೊಂಡು ನೋಡಿ ಇಲ್ಲಿ ಲಂಚಿಗೆ ಬಂದ್ವಿ. SV tiffin room ಅಂತ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಗೀ ಚಟ್ನಿ, ಇಡ್ಲಿ ಚಟ್ನಿ ಪುಡಿ ಕೊಡ್ತಾರೆ, ಸಖತ್ತಾಗಿರುತ್ತೆ. ಹಸ್ಬೆಂಡು ನಾನು ಎಲ್ಲ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಈಗ shopping ಮಾಲ್ಗೆ ಬಂದ್ವಿ. ಇದು ಬಂದು ಅಲಂಕಾರ ಬಂದ್ವಿ, ಪೋತೀಸಲ್ಲೂ ನೋಡಿಕೊಂಡು ಬಂದ್ವಿ. ಶೂಟು ತುಂಬಾ ಕಾಸ್ಟ್ಲಿ ಹೇಳ್ತಾ ಇದ್ದಾರೆ, ಎಲ್ಲಿ ತೊಗೊಳ್ಬೇಕು ಕನ್ಫ್ಯೂಸು. ನೋಡಿ ಇಲ್ಲಿ ಬಂದು ನೋಡೋಣ ಅಂದ್ಬಿಟ್ಟು ಇಲ್ಲಿ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ, ವೆರೈಟೀಸು. ನೋಡಿ ನಾನು 3 ಶೂಟ್ನ ಇಲ್ಲಿ ಹಾಕಿದ್ದೀನಿ ಹಸ್ಬೆಂಡ್ಗೆ, ಬ್ಲೂ, 2 pink, light pink, dark pink. ನೋಡೋಣ ಯಾವುದನ್ನ ಸೆಲೆಕ್ಷನ್ ಮಾಡಿದ್ದೀನಿ, ಕಮೆಂಟ್ ಮಾಡಿ ಯಾವುದನ್ನ ಸೆಲೆಕ್ಟ್ ಮಾಡಿರ್ಬೋದು, ನನ್ನ ಸೆಲೆಕ್ಷನ್ ಹೇಗಿದೆ ಅಂತ ನೋಡಿ. ಬೆಳಗ್ಗೆ 12ಗೆ ಬಂದಿದ್ದಕ್ಕೆ ಈಗ ಈವ್ನಿಂಗ್ 6 ಆಗ್ಬಿಟ್ಟಿದೆ, ಇಷ್ಟೊತ್ತಾಯಿತು shopping ಮಾಡೋ ಅಷ್ಟೊತ್ತಿಗೆ.
ಫೈನಲಿ ನೋಡಿ shopping ಎಲ್ಲ ಮುಗೀತು, ಈವ್ನಿಂಗೇ ಆಗ್ಬಿಟ್ಟಿದೆ. ಈಗ ಫುಲ್ ಮಳೆನೇ ಸ್ಟಾರ್ಟ್ ಆಯ್ತು, ಗೊತ್ತಿಲ್ಲ ಹೆಂಗ್ ಮನೆ ಸೇರ್ತೀವೋ. ಇವಾಗ ಎಲ್ಲಿದೀವಿ ಚಿಮ್ಮ ಕರೆಕ್ಟಾಗೆ? ಯಾವ ಸಿಗ್ನಲ್ ಇದು?
ಮೇಕ್ರಿ ಸರ್ಕಲ್.
ಮೇಕ್ರಿ ಸರ್ಕಲ್. ಮಳೆ ಸ್ಟಾರ್ಟ್ ಆಗೋಯ್ತು, ಮಳೆ ಹನಿತಾ ಇದೆ ನೋಡಿ.
ಸೇಫ್ಟಿ ಪರ್ಪಸ್ಗೆ ನಾನು ಡಿಕ್ಕಿಯಲ್ಲಿ ರೈನ್ ಕೋಟ್ನ ಇಟ್ಕೊಂಡು ಬಂದಿದ್ದೀನಿ. ನೋಡೋಣ ಮಳೆಗೆ ಸಿಗ್ತೀವೋ ಸಿಗಲ್ಲೋ ಗೊತ್ತಿಲ್ಲ.
ಎಸ್, ಫೈನಲಿ shopping ಎಲ್ಲ ಮುಗಿಸ್ಕೊಂಡು ಈಗ ಈವ್ನಿಂಗ್ ಆಗಿದೆ. ಈಗ ಬಂದು ಮನೆಗೆ ಸೇರಿದ್ವಿ. ಬಟ್ ಎಲ್ಲೂ ಮಳೆಯಲ್ಲಿ ಸಿಕ್ಕಿಲ್ಲ, ಮಳೆ ಹಿಂದೆ ಬರ್ತಾ ಇತ್ತು, ನಾವು ಮುಂದೆ ಬಂದ್ಬಿಟ್ವಿ. ಬನ್ನಿ ಏನೆಲ್ಲ shopping ಮಾಡಿದ್ದೀನಿ ಸುಮ್ಮನೆ ಮೇಲೆ ಮೇಲೆ ತೋರಿಸ್ತೀನಿ.
ಇದನ್ನ ಹಾಕಿ.
ಹೆಂಗೆ ಇಷ್ಟ ಆಯ್ತಾ ಬಾಸ್? ಶೂಟ್ ಇಷ್ಟ?
Birthday gift ನಮ್ಮ ವೈಫ್ ಕೊಟ್ಟಿರೋದು, birthday ಗಿಫ್ಟ್.
ಪಪ್ಪಾದ
ಅದು ಡ್ರೆಸ್ ಹೇಳು.
ಇದಾರ ಪಪ್ಪ.
ಇವ್ರ ಗೆಸ್ಸೆಂಡ ಅಲ್ಲ.
ಪಪ್ಪಾದಿ ನಾದಿ.
ಚಯನ್ ನಿನಗೆ, ಇದ್ಯಾರ್ಗೆ? ನಿನಗೆ.
ಎಲ್ಲ 25,000 ಆಯಿತು ಸೂಟಿಗೆ.
ಏನಕ್ಕೆ? ಬರೀ ಸೂಟ್ಗಳಿಗೆ.
25,000.
ಆ ಮಗಂದು ಚೆನ್ನಾಗಿದ್ರೆ ಸಾಕು, ಯಾವ ಮಗಂದು ಹೆಗ್ಗಾದ್ರೂ ಇರ್ಲಿ. ಅವನ್ಗೆ ಇಕ್ಕಮ್ಮ, ಅವನ್ಗೆ ಚಿನ್ನ ನೀನೇ ಇಟ್ಕೋ. ಪರಾ
ಲೈಟ್ ಕಲರು ಆ ಕಲರ್.
ಡಾರ್ಕ್. ಈ ತಾಯಂದಿರಿಗೆ ಎಷ್ಟು ಖುಷಿ ಅಲ್ವಾ, ಮಕ್ಕಳ ಸುಖನೇ ಅವರ ಸುಖ. ಅಮ್ಮನ ಮುಖದಲ್ಲಿ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ನಾವೆಲ್ಲ shopping ಮಾಡ್ಕೊಂಬಂದಿರೋದು ನಿಜ. ಅವ್ರಿಗೆ ಏನು ತಂದಿದ್ದೀವಿ ಅಂತ ಅವ್ರು ಕೇಳೋದೇ ಇಲ್ಲ. ಫೈನಲಿ ನೋಡಿ ಎಲ್ಲ shopping ಈ ಥರ ಆಯಿತು. ನಾನು ಸ್ಲಿಪ್ಪರ್ ಎರಡು ಜೊತೆ ತೊಗೊಂಡೆ, ಅದನ್ನ ಹಸ್ಬೆಂಡ್ ತೆಗೆದು ಇದನ್ನು ತೋರಿಸ್ತಾ ಇದ್ದಾರೆ. ತೋರಿಸ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ನಾವು ಏನು ತೊಗೊಂಡಿದ್ದೀವಿ ಅದನ್ನು ಫ್ರ್ಯಾಂಕಾಗೆ ನೀಟಾಗೆ, ಅದು ಕಡಿಮೆದಾಗಲಿ ಜಾಸ್ತಿದಾಗಲಿ ತೋರಿಸ್ಲೇಬೇಕಲ್ವ ನಿಮಗೆಲ್ಲ. ಹಾಗಾಗಿ ನೋಡಿ ಇವತ್ತಿನ shopping ಈ ಥರ ಇತ್ತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಎಲ್ಲ shopping ಮಾಡ್ಕೊಂಬಂದಿರೋದು ನೋಡ್ತಾ ಇದ್ವಿ. ಹಸ್ಬೆಂಡ್ ಫ್ರೆಂಡ್ಸ್ ಬಂದರು. ಎಸ್ ನೋಡಿ, ನಾವು ಬರೋ ಟೈಮಿಂಗ್ಸ್ನ ತಿಳ್ಕೊಂಡು ನಮಗೆ ಗೊತ್ತಿಲ್ಲದೇ ಈ ಥರ ಅವರು ಅಷ್ಟು ರಿಸ್ಕ್ ತೊಗೊಂಡು ಈ ಥರ ನೈಟಲ್ಲಿ ಬಂದು ಈ ಥರ ಒಂದು ಸಣ್ಣ ವಿಶ್ ಮಾಡಿ, ಇದು ಸಣ್ಣದಿರ್ಬೋದು ಬಟ್ ಇದು ತುಂಬಾ ದೊಡ್ಡದು ಅಣ್ಣ ನಮಗೆ. ಫ್ರೆಂಡ್ಸ್ ಫಾರ್ ಎವರ್ ಅನ್ನೋದಕ್ಕೆ ಇದೇ ನಿದರ್ಶನ. ನನಗಂತೂ ಫ್ರೆಂಡ್ಸ್ ಅಂದರೆ ನನಗೆ ಆ ಕಡೆ ಈ ಕಡೆ ತಿರುಗಿ ನೋಡಿದ್ರೆ ಒಂದು ಇಬ್ಬರಿಬ್ಬರನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಫ್ರೆಂಡ್ಸ್ ಇದ್ದಷ್ಟು ನಾನು ಸಫರ್ ಪಟ್ಟಿದ್ದೀನಿ. ಅದರಿಂದ ನಮ್ಮ ಯಜಮಾನ್ರಿಗೆ ಒಳ್ಳೆ ಸ್ನೇಹಿತರಿದ್ದೀರಾ, ಇದೇ ಥರ ಅವ್ರನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಕೆಲವು ಫ್ರೆಂಡ್ಸ್ ಇರ್ತಾರೆ, ಅವ್ರು ಯಾವ ಥರ ಅಂದರೆ ಒಬ್ಬೊಬ್ರ ಮೈಂಡ್ಸೆಟ್ ಒಂದೊಂದು ಥರ. ಅವರು ಯಾವಾಗೋ ನಮಗೊಂದು ಎಲ್ಪ್ ಮಾಡಿರ್ಬೋದು, ಆ ಎಲ್ಪನ್ನ ನಾವು ಇರೋವರೆಗೂ ನೆನ್ಪಿಟ್ಕೊಂಡಿರ್ತೀವಿ. ಅವರು ನಮಗೆ ನೆನಪು ಮಾಡೋಕ್ಕೆ ರಿಲೇಟಿವ್ಸ್ ವೀಡಿಯೋಗಳನ್ನ ಹೋಗಿ ಫೇಸ್ಬುಕ್ಕಲ್ಲಿ ಹುಡ್ಕೋದು, ಅದನ್ನು ನಮಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡೋದು, ಈ ಥರ ಚೀಪಾಗಿ ಬಿಹೇವ್ ಮಾಡ್ತಾರೆ. ಅವ್ರ ಮುಂದೆ ನಿಮ್ಮಂಥ ದೊಡ್ಡ ಗುಣಕ್ಕೆ ನನ್ನ ಒಂದು ಕೃತಜ್ಞತೆಗಳು, ಹಾಗೆ ತುಂಬಾ ಧನ್ಯವಾದ, thanks ಹೇಳ್ತಾ ನೋಡಿ ಇವತ್ತಿನ ವ್ಲಾಗ್ ಇದಾಗಿದೆ. ನಾಳೆ ಕೂಡ ಹಸ್ಬೆಂಡ್ಗೆ ಪಾರ್ಟಿ ಆಫೀಸಲ್ಲಿ ಅವ್ರಿಗೆ ಸೆಲೆಬ್ರೇಷನ್ ಇಟ್ಕೊಂಡಿದ್ದಾರೆ birthday ದು. ನಾನು ಬ್ಯುಸಿ ಇದ್ದೀನಿ, ನಾನು ಹೋಗಲ್ಲ ನಾಳೆ, ಅವರು ಹೋಗಿ ಅಟೆಂಡ್ ಮಾಡಿಕೊಂಡು ಬರ್ತಾರೆ. ಇವತ್ತಿನ ವ್ಲಾಗ್ ಇದಾಗಿದೆ. ಇಷ್ಟ ಆದರೆ like, share and comment. Love you all, take care, bye, thank you for watching my videos.